ಫೋನ್ ಎದಕ್ಕೆ ಎಬ್ಸಾಕತ್ತಿಲ್ಲ ನೀ?
ಏ ಜಳಕ ಮಾಡಕ್ ಹೋಗಿದ್ದೆ ಅಲ್ಲೇನಾ?
ಅದಕ್ಕೆ ನಿಮ್ಮ ಮನೆ ಕಡೆನ ಬಂದ್ಯಾನ.
ಹಾಂ, ಏನು ಮಾಡು ನೀಗ?
ಏನು ಮಾಡೋಣ ಅಂದ್ರೆ ಎಗ್ರೆಸ್ ತಿನ್ನಕ ನಡಿ, ಹೋಗು ನಡಿ.
ನನ್ನ ಕಡೆ ರೊಕ್ಕ ಇಲ್ಲಪ್ಪ.
ರೊಕ್ಕ ಇಲ್ಲ?
ಇಲ್ಲ.
ಏ ನಿನ್ನೆ ನಾ ತಿನ್ಸೇನಿ, ಇವತ್ತು ನೀ ತಿನ್ನಿಸೋದೈತಿ.
ಆಗುದಿಲ್ಲ ಬಿಡಪ್ಪ, ನನ್ನ ಕಡೆ ರೊಕ್ಕ ಇಲ್ಲ ಅನ್ನತ್ತೀನಿಲ್ಲ.
ಮತ್ತು ನನ್ನ ಕಡೆನೂ ಇಲ್ಲ ಅಲ್ಲಿ, ಏನು ಮಾಡು ನೀಗ?
ಏ ಏನು ಮಾಡುನ್ಲೇ ರೊಕ್ಕ ಇಲ್ಲ ಅಂದ್ರೆ? ಸುಮ್ಮನೆ ಹೋಗು ನಡಿ, ಎಲ್ಲಾರ ಕೆರೆ ಕಡೆ ಹೋಗ್ರು ನಡಿ.
ಕೆರೆ ಕಡೆ?
ಹಾಂ. ಏ ನಿಮ್ಮ ಅಕ್ಕ ಬರತ್ತಾಳ ನೋಡಿ ಎಲ್ಲಿ?
ಅಕ್ಕಿ ಕಡೆ ಕೇಳೋಣ ರೊಕ್ಕ.
ಹಾಂ ಹೌದು ನಡ್ಲಿ, ಕೇಳು.
ಸಾಲಿ ಸೂಟಿ ಮಾಡಿ ಇಲ್ಲಿ ಏನ್ ಮಾಡಾಕತ್ತೀರಪ್ಪ?
ಸಾಲಿ ಸೂಟಿ ಮಾಡಿಲ್ಲ ನಾವ, ಹೆಡ್ ಮಾಸ್ಟರ್ ಸತ್ತ ನಮ್ದ, ಅದಕ್ಕೆ ಸಾಲಿ ಸೂಟಿ ಕೊಟ್ಟೈತ್ ನಮ್ದ.
ಹಾ, ಹೌದ್ ಬಿಡ, ನಾವ್ ಕಾಲೇಜ್ ಹೊಂಟಿರಕ್ಕೆಲ್ಲ ಮತ್ ನಿಮ್ದು ಬ್ಯಾರೆ ಸ್ಪೆಷಲ್ ರಜಾ ಇರ್ತಾವ ಬಿಡ ನಿಮ್ಮ.
ಏ ನಮ್ಮ ಹೆಡ್ ಮಾಸ್ಟರ್ ಸತ್ತಾನಕ್ಕ, ನಾವೇನ್ ಮಾಡೋಣ?
ಗೊತ್ತಾಯ್ತು, ನಿಮ್ಮಿಬ್ಬರದು ನಾಟಕ ನೋಡೇನ, ನನಗೇನ್ ಹೊಸದಲ್ಲಿದೆ.
ಏ ಅದೆಲ್ಲ ಹೋಗ್ಲಿ ಬಿಡ, ಒಂದ್ 50 ರೂಪಾಯಿ ಇದ್ರತ.
50 ರೂಪಾಯಿ ಇರೋದ 100 ರೂಪಾಯಿ ಐತಿ ನನಗ್ ಬೇಕು ಕಾಲೇಜ್ ಮುಟ್ಟಿ ಬರೋ ಮಟ.
50 ರೂಪಾಯಿ ಕೊಡು, ನಾ ಮತ್ತೆ ಆಮೇಲೆ ಕೊಡ್ತೀನಿ ನಿನ್ಗೆ.
ಇಲ್ಲ ಇಲ್ಲ ಬಿಡ, ಕೊಡಂಗಿಲ್ಲ. 50 ಅಲ್ಲ, 1 ರೂಪಾಯಿನೂ ಕೊಡಂಗಿಲ್ಲ ನಿಮ್ಮಿಬ್ರಿಗೆ.
ತಾಕ.
ಇಲ್ಲ ಇಲ್ಲ.
ತಾ.
ಬಿಡ, ಐ ಬಿಡ, ಸೀದಾ ಹೇಳಾಕತ್ತೀನಿ, ಗೊತ್ತಾಗತ್ತಿಲ್ಲ?
ತಾಕ.
ಒಂದ್ಸಲ ಹೇಳಿದ್ ಅರ್ಥ ಆಗಲ್ಲ ನಿಂಗ.
ಇರ್ಲಿ ಬಿಡ್ಲೇಪ್ಪ, ಹೋಗುನ್ ಬಾ.
ನಮ್ಮ ಹುಡುಗಿ ಕಾಡಾಡ್ಸತ್ತಾರ ಇಲ್ಲಿ ಇವ್ರು ಹುಚ್ಚಡಿಸಿ ಮಕ್ಕಳು ಹೋದಂದ ಮಾಡ್ತಾನೆ ತಡಿ ಇವ್ರಿಗೆ.
ಜೋರ್ ಬಿತ್ಲೆ.
ಹ್ಞೂ ಲೇಪ. ಅಯ್ಯೋ
ಎದಕ್ಕೆ ಹೊಡ್ಯಾಕತ್ತೀವ ಅಣ್ಣ?
ಏ ಎದಕ್ಕೋ ಬಿಡು ನೀ. ಏ ಬಿಡು, ಎದಕ್ಕೆ ಎದಕ್ಕೆ ಹೊಡ್ಯಾಕತ್ತೀನಿ?
ಹಾ ಹುಚ್ಚಡಿಸಿ ಮಕ್ಕಳ್ರಿ ನಾಟಕ ಮಾಡ್ತೀರಿ? ಹಾ ನಮ್ಮ ಹುಡುಗಿ ಕಾಡಾಡ್ಸಿದ್ರೆ ಅಂದ್ರೆ ಮತ್ತೆ ಬಾಯಾಗ ಬೂಟಿಡ್ತೇನೆ ಇನ್ನೊಂದ್ಸಲ ಏನಾರ ಮಾಡಿದೆ ಅಂದ್ರೆ. ನಡ್ರಿ. 4 ಗಂಟೆ ಆತ, ಇನ್ನಾದರೂ ದಾಟಿ ಹೋಗಿಲ್ಲ ಅಲ್ಲಿಕ್ಕಿ. ಹಾಂ ದಿನ 4 ಗಂಟೆಗೆ ದಾಟ್ತಿದ್ಲ, ಇವತ್ತು ಯಾಕೆ ಲೇಟ್ ಮಾಡಿದ್ಲ? ಏನು ಸ್ಪೆಷಲ್ ಕ್ಲಾಸ್ ಐತ್ವ? ಏನು ಹುಡುಗರು ಇವತ್ತು ಅಲ್ಲಿ ಕಾಲೇಜ್ ಕಡೆ ಏನು ಕಾಡ್ಯಾಡ್ಸತ್ತಾರ ಮತ್ತಕ್ಕಿನ? ಏ ಬಂದು ಬಂದು ಏನಾಗಿಲ್ಲ.
ತರಬ್ರಿ.
ಯಾರಿ ನೀವು? ನಂಗೆ ಯಾಕೆ ತರ್ಬಿಸಾಕತ್ತೀರಿ?
ಯಾರ್ರೀ?
ಹಾ.
ನಾನು ಯಾರ್ರೀ?
ಹಾ, ನೀವ ಯಾರ್ರಿ?
ಅಲ್ರಿ, ದಿನ ಅಲ್ಲಿ ಅಂಗಡಿ ಮುಂದೆ ನಿಂತು ನಿಮಗೋಸ್ಕರ ಕಾಯ್ತಿರ್ತೀನಿ. ಇಲ್ಲಿ ಕ್ರಾಸ್ ಮುಂದೆ ಗಾಡಿ ನಿಲ್ಲಿಸಿ ಕಾಯ್ತಿರ್ತೀನಿ, ಯಾರಂತ ಕೇಳ್ತಿರಲ್ಲ.
ಅಲ್ರಿ, ನಿಮಗ್ ಮಾಡಾಕ್ ಕೆಲ್ಸ ಇರಂಗಿಲ್ಲ, ಕಾಯ್ತ್ರಿ ಎಲ್ಲಾ ಕಡೆಗೆ. ನಿನ್ನಂಗ ನಂಗೂ ಕೆಲ್ಸ ಇಲ್ಲ ಅಂತ ಮಾಡಿರಿ. ಇನ್ನು ಸರಿ ರೀ, ನಾ ಮನೆಗೆ ಹೋಗ್ಬೇಕ.
ಭಾಳ ದಿನ ಆತ್ರಿ ನಿಮ್ಮ ಮುಂದೆ ಹೇಳ್ಬೇಕಂತ ಹೇಳಿ ಅನ್ಕೊಂಡಿದ್ದೆ. ಹಾಂ, ನಿಮ್ಮ ಹಿಂದೆ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ.
ನಾ ಏನ್ ಮಾಡ್ಲಿ ಈಗ ಅದಕ್ಕ? ನಂಗೆ ದಾರಿ ಬಿಡ್ರಿ.
ಇವತ್ತ ಲಾಸ್ಟ್ ನಾ ಹೇಳ್ಬೇಕಂತ ಮಾಡಿದ್ದೆ ನಿಮಗೆ. ಹಾಂ, ಅದನ್ನ ಹೇಳಕ್ಕೆ ತರಿಸಿದ್ ನಾನು.
ಹೇಳ್ರಿ, ಏನ್ ಪಟ್ ಪಟ್ ಹೇಳ್ರಿ.
ನಾನು ನಿಮ್ಮನ್ನ ಇಷ್ಟಪಡತ್ತೇನೆ ನೋಡ್ರಿ.
ಅವ್ವ, ಇಷ್ಟಪಡಾಕತ್ತೀರಿ?
ಹಾಂ ರೀ.
ನಿಮ್ಮ ಮನ್ಯಾಗ ಇದನ್ನ ಕಲ್ಸಾರಿ? ತೂ, ಒಂದಿಟ್ಟು ಬುದ್ಧಿ ಇಲ್ಲ, ಸ್ವಾದ ಸೊನ್ನಿ ಏಟಿಲ್ಲ ಹುಡುಗರಿಗೆ. ಸರಿ ರೀ, ನಾ ಮನೆಗೆ ಹೋಗ್ಬೇಕು. ನೀವು ಇಷ್ಟಪಡೋ ಸುದ್ದಿ ಏನ್ರ ನಮ್ಮ ಮನ್ಯಾಗ ಕೇಳಿದ್ರ ನಿಮ್ಮನ್ನ ಜೀವಂತ ಬಿಡಂಗಿಲ್ಲ, ನನ್ನ ಕಾಲೇಜಿಗೆ ಕಳ್ಸಂಗಿಲ್ಲ. ಸರಿ ರೀ.
ಅಲ್ರಿ, ನಿಮ್ಮ ಸಂಬಂಧ ಆ ಹುಡುಗರು ನೀವತ್ತು ಬೆಳಗ್ಗೆ ಕಾಡ್ಸಾತಿದ್ರಲ್ಲ, ಅವ್ರನ್ನ ಹೊಡೆದೇನಿ. ನಿಮ್ಮ ಮನ್ಯಾನಾರ ಏನ್ರಿ ನನಗೆ?
ಅವ್ರು ಹೊಡ್ದಿರಿ?
ಹಾಂ.
ಕರೆಗ ಅವ್ರನ್ನ ಹೊಡ್ದಿರಿ?
ಇವತ್ತು ಬೆಳಗ್ಗೆ ಆಗಿದ್ದು ಹೊಡೆದು ಕಳ್ಸೇನ್ರಿ ನಾನು, ನೀವು ದಾಟಿದ ಮೇಲೆ.
ಓ ಹೌದ್ರಿ?
ಹಾಂ ರೀ, ಮತ್ತೆ
ಹ್ಞೂ.
ನಿಮ್ಮ ನಂಬರ್ ಕೊಡ್ರಿ.
ಕೊಡಂಗಿಲ್ರಿ. ಸರಿ ರೀ.
ಅದೇನ ಆಗಲಿ ರೀ, ನಿಮ್ಮ ಸಂಬಂಧ ನಾ ಏನೂ ಮಾಡಕ್ಕೆ ತಯಾರದನಿ.
ಸರಿ ರೀ, ಭಾಳ ಶಾಣೆ ಅದಿರಿ.
ಅರ್ಥ ಮಾಡ್ಕೋರಿ ನನ್ನ. ಹಾಂ, ನಿಮಗೋಸ್ಕರ ದಿನ ದಿನ ಅಲ್ಲಿ ದಾರಿ ಒಳಗೆ ನಿಂತು ಕಾಯುದ ಆಗೈತಿ. ಹಾಂ, ರಾತ್ರಿ ಎಲ್ಲ ನಿದ್ದೆ ಬರಂಗಿಲ್ಲ. 12-1 ಗಂಟೆ ನಿದ್ದೆ ಎಚ್ಚರ ಆಕೈತ್ರಿ. ಕನಸೊಳಗೂ ನೀವೇ ಬರ್ತೀರಿ. ಹಾಂ, ಅರ್ಥ ಮಾಡ್ಕೋರಿ ನನ್ನ ಪ್ರೀತಿನ, ಪ್ಲೀಸ್ ರೀ.
ಆಗೋಲ್ರಿ.
ಪ್ಲೀಸ್ ರೀ, ಭಾಳ ಹಚ್ಕೊಂಡೇನಿ ರೀ ನಾನು ನಿಮ್ಮನ್ನ. ಅರ್ಥ ಮಾಡ್ಕೋರಿ ನನ್ನ ಪ್ರೀತಿನ. ಅಲ್ರಿ, ದಿನ ದಿನ ಕಾಯೋದ ಆಗೈತಲ್ರಿ.
ಏ ಹೀರೋ, ಬರ್ಕೋ ನಂಬರ್ 9944660.
ಫೋನ್ ಹಚ್ಚುನೇನ ಈಕೀಗ? ಈಗ ಏನು ಮಾಡತ್ತಾಳ ಅಂತ ಹೇಳಿ ಕೇಳುನ. ಹಲೋ,
ಯಾರು?
ನಾನು ರೀ ಇವತ್ತು ಸಂಜೆಗೆ ನಂಬರ್ ಇಸ್ಕೊಂಡೇನಲ್ರಿ.
ಓ, ನೀವ್ರಿ?
ಹಾಂ ಹಾಂ, ಅದ ಹಂಗೆ ಮಾತಾಡಕ್ಕೆ ಫೋನ್ ಹಚ್ಚಿದ್ದೆ ರೀ.
ಹಾ ಹಾ ರೀ.
ಅದ
ಅದ ಹೇಳ್ರಿ.
ಹಾಂ, ಅದ ನಿಮ್ಮ ಹೆಸರು ನನಗೆ ಗೊತ್ತಾಗ್ಲಿಲ್ಲ ರೀ.
ನನ್ನ ಹೆಸರ ಕಾವೇರಿ ರೀ.
ಹಾಂ ಹಾಂ, ಅದು ನನ್ನ ಹೆಸರು ನಾನು ನಿಮಗೆ ಹೇಳೇ ಇಲ್ರಿ ನಾನು.
ಹಾ ಹೇಳ್ರಿ.
ನನ್ನ ಹೆಸರು ರಾಜು ರೀ.
ರಾಜು ರೀ?
ಹಾಂ ರೀ.
ಹಾ ಹಾ.
ಏನು ಮಾಡತ್ತೀರಿ ನೀವು?
ಏನಿಲ್ರಿ, ಇಲ್ಲೇ ಮನ್ಯಾಗಿದ್ದೆ ರೀ.
ಹಾಂ ಹಾಂ ಹಾಂ.
ಹಾ ರೀ.
ಅಂದ್ರೆ ಅಂದ್ರೆ ಏನು ನೀವು ಕಾಲೇಜ್ ಹೊಂಟಿರಲ್ಲ, ಏನು ಓದಾತೀರಿ ನೀವು?
ನಾ ಡಿಗ್ರಿ ಫೈನಲ್ ಇಯರ್ ಅದೇನ್ರಿ.
ಹಾಂ ಹಾಂ ಹಾಂ.
ಹಾ ರೀ.
ಅದ ರೀ, ನಾ ನಿಮ್ಮನ್ನ ಭಾಳ ಇಷ್ಟಪಡತ್ತೀನಿ ರೀ. ನಾನು ಭಾಳ ಹಚ್ಕೊಂಡು ಬಿಟ್ಟೇನಿ ರೀ ನಾ ನಿಮ್ಮನ್ನ.
ಹಾ ಹಾ ಹೌದ್ರಿ. ಆದ್ರ ನಮ್ ವಿಷಯ ಏನ್ರ ಮನ್ಯಾಗ ಗೊತ್ತಾದ್ರ ಸುಮ್ನ ಪ್ರಾಬ್ಲಮ್ ಆಕೇತ್ರಿ.
ಇಲ್ರಿ, ನಾ ಏನು ಮಾಡೋಕ್ಕೂ ತಯಾರದೇನಿ ರೀ ನಿಮ್ಮ ಮನ್ಯಾನ್ಗೋಸ್ಕರ. ನಿಮ್ಮ ಮನ್ಯಾಗ ಏನು ಅಲ್ರಿ, ನಿಮ್ಮ ಮನ್ಯಾಗ ಏನಂದ್ರು ನಾನು ಅದನ್ನ ಎದುರಿ ನಿಲ್ತೀನಿ ರೀ ನಾನು.
ಅಲ್ರಿ. ಅಲ್ರಿ, ನಾ ಇನ್ನೂ ಓದೋದೈತ್ರಿ, ನಾ ಜಾಬ್ ಮಾಡ್ಬೇಕಂತ ಆಸೆ ಐತ್ರಿ ನನ್ಗ.
ಅದನ್ನೇನು ತಲೆ ಕೆಡ್ಸ್ಕೊಬ್ಯಾಡ್ರಿ, ನಾನು ಅದೇನ್ರಿ. ಅದನ್ನ ನೀವು ನಾವು ನಮ್ಮ ಮದ್ವೆ ಆತಂದ್ರೆ ನಾನು ನಿಮಗೆ ಓದಿಸ್ತೇನಂತ್ರಿ.
ಅಲ್ರಿ, ಮನ್ಯಾಗ ಸುಮ್ನ ಪ್ರಾಬ್ಲಮ್ ಆಕೇತಿ ಅಂತ ಹೇಳ್ರಿ.
ಮನ್ಯಾಗ ಏನು ಪ್ರಾಬ್ಲಮ್ ಆಗೋದಿಲ್ಲ ತಗೋರಿ, ನಾನು ಅದೇನಲ್ರಿ.
ನೋಡೋಣ ತಗೋರಿ, ಇನ್ನ ಟೈಮ್ ಐತ್ರಿ.
ಹಾಂ ಹಾಂ ಹಾಂ, ಅದನ್ನ ಹೇಳ್ಬೇಕಂತೇಳಿ ಫೋನ್ ಹಚ್ಚಿದ್ದೆ ರೀ. ಹಾಂ, ಈಗ ನೀವೇನಾರ ಹೊರಗೆ ಬರ್ತೀರೇನು ರೀ ಇಲ್ಲಿ ಅಂಗಡಿ ಕಡೆ?
ಹಾ ರೀ. ಏ ಇಲ್ರಿಪ್ಪ, ಈಗ ನಾ ಹೊರಗೇನು ಬರೋಂಗಿಲ್ಲ.
ಹೊರಗೆ ಬರಂಗಿಲ್ಲ ರೀ?
ಏ ಇಲ್ರಿಪ್ಪ.
ಹಾಂ ಹಾಂ. ಅಂದ್ರೆ ಈಗ ನೀವು ಮನ್ಯಾಗ, ಅಂದ್ರೆ ನೀವು ಮನ್ಯಾಗ ಅದಿರೇನು ರೀ ಈಗ?
ಹಾ, ನಾ ಮನ್ಯಾಗ ಅದೇನ್ರಿ.
ಅಂದ್ರೆ ನಾ ಅಲ್ಲಿ ನಿಮ್ಮ ಮನೆ ಕಡೆ ಬಂದು ಹೋಗ್ಲೇನು ರೀ ಹಂಗೆ?
ಏ ಬ್ಯಾಡ್ರಿಪ್ಪ, ಬ್ಯಾಡ, ಹಂಗೆಲ್ಲ ಬರಾಕ್ ಹೋಗ್ಬ್ಯಾಡ್ರಿ ಮನಿ ಕಡೆಗೆ.
ಅಲ್ರಿ, ನಾ ಬರ್ತಿದ್ನಲ್ರಿ ಹಂಗೆ ನಿಮ್ಮನ್ನ ನೋಡ್ಕೊಂಡು ಹೊಕ್ಕಿದ್ದೆ, ನೀವು ಹೊರಗೆ ನಿಲ್ತಿದ್ರಿ.
ಬ್ಯಾಡ್ರಿ, ಸುಮ್ನ ಮತ್ ಯಾರ ನೋಡಿದ್ರ ಅಂತ ಹೇಳಿ ಹೆದ್ರಿಕೆ ಆಕೈತ್ರಿ.
ಬಂದು ಹೊಕ್ಕಿದ್ನಲ್ರಿ ನಾನು ನಿಮ್ಮ ಮನೆ ಕಡೆ, ಹಂಗೆ ನೋಡ್ಕೊಂಡು ಹೊಕ್ಕಿದ್ದೆ.
ಹ್ಮ್ ಹ್ಮ್ ಬರ್ರಿ ಹಂಗಂದ್ರ.
ಪ್ಲೀಸ್ ರೀ, ಅರ್ಥ ಅರ್ಥ ಮಾಡ್ಕೊರಿ ಪ್ಲೀಸ್.
ಬರ್ರಿ ಹಂಗಂದ್ರ.
ಹಾಂ, ಬರಲಿ ರೀ.
ಹಾ ಬರ್ರಿ.
ಹಾಂ ಹಾಂ ಹಾಂ, ಆಯ್ತು ರೀ.
ಹಾ
ಹಾಂ, ಆಯ್ತು ಇಡ್ರಿ, ಬರಾತೀನಿ.
ಹಾ.
ಹಾಂ.
ಹಾಯ್ ರೀ.
ಹಾಯ್ ರೀ. ಹಾಂ, ಬರ್ರಿ ನೀವು.
ಬರ್ರಿ. ಏ ವಲ್ರಿಪ್ಪ, ಯಾರ ನೋಡ್ಗಿಡ್ಯಾರಿ?
ಅಲ್ರಿ, ಯಾರು ಇಲ್ಲ ತಗೋರಿ, ಯಾರಿಲ್ಲ.
ಬ್ಯಾಡ್ರಿ, ಯಾರ ನೋಡಿದ್ರೆ ಮತ್ತೆ ಪ್ರಾಬ್ಲಮ್ ಆಕೈತಿ.
ಹಾಂ, ಮನ್ಯಾಗ ಯಾರು ಅದಾರೇನ್ರಿ ಮತ್ತೆ?
ಮನ್ಯಾಗ ಯಾರಿಲ್ಲ, ನೀವೇ ಬಂದ್ಬಿಡ್ರಿ.
ಮತ್ತು ಕರೀರಿ, ಏನ್ರಿ ನೀವು, ನಾನ ಕೇಳ್ಬೇಕೇನ್ರಿ ನಿಮಗೆ?
ಮರ್ತ ಹೋಯ್ತು, ಬರ್ರಿ ಬರ್ರಿ
ಹಾಂ, ಆಯ್ತು ರೀ.
ಬರ್ರಿ
ಹಾಂ ಹಾಂ ರೀ.
ಬರ್ರಿ. ಇದ್ದಾರಿ ನಮ್ಮ ಮನೆ. ಹೇ ಕುತ್ಕೋರಿ ಕುತ್ಕೋರಿ.
ಕುತ್ಕೊಳ್ಳಿ ರೀ. ಹಾಂ, ಸ್ವಲ್ಪ ನೀರು ಕೊಡ್ತೀರಿ?
ಹಾಂ ತರ್ತೇನೆ,
ಹಾಂ ಹಾಂ ರೀ.
ತಗೋರಿ.
ಹಾಂ ರೀ. ಖುಷಿ ಆಗತೈತ್ರಿ ನೋಡಿ.
ನನಗೂ ಖುಷಿ ಆಗತೈತ್ರಿ.
ಹಾಂ, ಎಷ್ಟು ಮಂದಿ ರೀ ನೀವು ಮನೆ?
ನಾನು, ನಮ್ಮವ್ವ, ನಮ್ಮಪ್ಪ ರೀ.
ಹಾಂ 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 ಹಾಂ.
ತಡ್ರಿ, ಚಾ ಕಿಟ್ಟು ಬರ್ತೇನೆ.
ಹ್ಞೂ, ಮನೆ ಚಂದ ಐತಿ.
ನೀವೇನೋ ಕೇಳಿದ್ರಲ್ರಿ?
ಹಾಂ, ಇಲ್ರಿ, ಅದ ನಿಮ್ಮ ಮನ್ಯಾಗ ಎಷ್ಟು ಮಂದಿ ಇರ್ತೀರಿ ನೀವು ಅಂತೇಳಿ.
ನಾನು, ನಮ್ಮಪ್ಪ ರೀ, ನಮ್ಮವ್ವ ರೀ, ನಮ್ಮ ತಮ್ಮ ಅದನ್ರಿ.
ಹಾಂ ರೀ. ಹಾಂ ರೀ. ನಿಮ್ಮ ತಮ್ಮ ರೀ?
ಹಾಂ ರೀ.
ಹಾಂ ಹಾಂ.
ತಮ್ಮ, ತಮ್ಮ ಬಾ, ನಿಂಗ ಕಾಯಾಗತ್ತಿದ್ದೆ. ತಮ್ಮ, ನಿಂಗೆ ಮುಂಜಾನೆ ಹೊಡೆದವ ಇವನ
ಇದ ಬಾಡ್ಯಾನಕ ನಂಗೆ ಹೊಡೆದಿದ್ದೆ.
ಹೊಡಿ.